ಜೈ ಶ್ರೀರಾಮ್, ಜೈ ಹನುಮಾನ್. ವೀಕ್ಷಕರೇ, ಎಲ್ಲರಿಗೂ ನಮಸ್ಕಾರ. ಜೀವನದಲ್ಲಿ ನಮ್ಮ ಆಸೆ, ಬಯಕೆ, ನಮಗೆ ಬೇಕಾಗಿರುವುದನ್ನು ಈಡೇರಬೇಕೆಂದರೆ ನಮ್ಮ ಪ್ರಯತ್ನ ಮುಖ್ಯ. ಅದೇ ತರಹ ನಮ್ಮ ಕಷ್ಟಗಳೆಲ್ಲ ಕರಗಿ ನಾವು ನಮ್ಮ ಸಾಧನೆ ಕಡೆಗೆ ಸಾಗಬೇಕಾದಲ್ಲಿ ಬರೀ ನಮ್ಮ ಪ್ರಯತ್ನ ಸಾಲದು, ಜೊತೆಗೆ ದೈವದ ಶಕ್ತಿ ಕೂಡ ಬೇಕು. ಈ ಕ್ಷೇತ್ರದಲ್ಲಿ ಹಲವಾರು ಪವಾಡಗಳು, ಅದ್ಭುತ ಶಕ್ತಿಯು ರಾಮನ ಬಂಟನಾದ ಶಕ್ತಿಶಾಲಿಯಾದ ಹನುಮಂತನ ಆಶೀರ್ವಾದದಿಂದ ಸಿದ್ಧಿಸಿದ ಕ್ಷೇತ್ರ. ಹಲವಾರು ಜನರ ಕೋರಿಕೆಯನ್ನ ನೆರವೇರಿಸಿದ ಕಾರಣದಿಂದ ಈ ಕ್ಷೇತ್ರ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿ ಎಂದೇ ಪ್ರಸಿದ್ಧಿಯಾಗಿದೆ. ವೀಕ್ಷಕರೇ, ನಮ್ಮನ್ನು ಕಾಪಾಡುವ ಧೈರ್ಯ ನೀಡಿ, ಶಕ್ತಿ ನೀಡಿ, ಹೊಂಡದಲ್ಲಿ ಬಿದ್ದ ಗಾಡಿಯ ಚಕ್ರವನ್ನ ತನ್ನ ತೋಳ್ಬಲದಿಂದ ಕಾಪಾಡುವ ಹಾಗೆ ನಮ್ಮನ್ನು ಕಾಪಾಡುವವನು ಈ ಹನುಮಂತನು. ಭಗವದ್ ರಾಮಾನುಜ ಕೂಟದ ಓರ್ವರಿಂದ ವಿಜಯನಗರದ ಅರಸರಿಂದ ಸ್ಥಾಪನೆಗೊಂಡ ಕಾರ್ಯಸಿದ್ಧಿ ಬೈಲಾಂಜನೇಯ ಸ್ವಾಮಿಯ ಈ ವಿಗ್ರಹಕ್ಕೆ ಜೀವವಿದೆ. ಅದು ಸುಮಾರು ಸಲ ರುಜುವಾತಾಗಿದೆ. ಬೆಂಗಳೂರಿನ ನೆಲಮಂಗಲದ ರಸ್ತೆಯ ಅಡಕಮಾರನಹಳ್ಳಿಯಲ್ಲಿ ಈ ದೇವಸ್ಥಾನವಿದೆ. ಅದರಲ್ಲಿ ಒಂದು ಅಜ್ಜನ ರೂಪದಲ್ಲಿ ಚಿಕ್ಕ ಬಾಲಕನಿಗೆ ಸಹಾಯ ಮಾಡಿರುವುದು. ಹಿರಿಯರು ಮಾರ್ಕೆಟ್ಟಿನಿಂದ ಹೊರಡುವ ಸಂದರ್ಭದಲ್ಲಿ ಹೆಚ್ಚು ಸಮಯವಿದ್ದ ಕಾರಣ ಹೋಟೆಲಿಗೆ ಹೋದರು. ಬಸ್ಸಿನಲ್ಲಿ ಹೂವಿನ ಬ್ಯಾಗಿನ ಜೊತೆಗೆ ಬಾಲಕನನ್ನು ಕೂರಿಸಿದ್ದರು. ಡ್ರೈವರ್ ಬಸ್ ಚಾಲು ಮಾಡಿ ಹೊರಡಿಸಿದನು. ಆದರೆ ಹಿರಿಯರು ಬರಲಿಲ್ಲ. ಹೂವಿನ ಬ್ಯಾಗಿನ ಜೊತೆ ತನ್ನ ಊರಿಗೆ ಬಂದು ತಲುಪಿದ ಆ ಬಾಲಕ. ಆ ರಾತ್ರಿ ಕಗ್ಗತ್ತಲು, ಭಯ, ಹೆದರಿಕೆ. ತಕ್ಷಣ ಆ ಬಾಲಕ ಕಾರ್ಯಸಿದ್ಧಿ ಆಂಜನೇಯನನ್ನು ತನ್ನನ್ನು ಕಾಪಾಡು ಎಂದು ಭಕ್ತಿಯಿಂದ ಬೇಡಿದ. ತಕ್ಷಣ ಓರ್ವ ಅಜ್ಜ ಕೆಮ್ಮುತ್ತಾ ಕರೆದೆಯಾ ಎಂದು ಬಂದು ಅವನ ಊರಿನ ಮನೆಗೆ ತಲುಪಿಸಿದರು. ಆಶ್ಚರ್ಯದಿಂದ ಗಾಬರಿಯಿಂದ ಮನೆಯವರು ಹೇಗೆ ಬಂದೆ ಎಂದು ವಿಚಾರಿಸಿದರು. ಆದರೆ ಆ ಅಜ್ಜ ಕಾಣಲಿಲ್ಲ. ಹೀಗೆ ತನ್ನ ಭಕ್ತರಿಗೆ ಕೈ ಹಿಡಿದು ಎಲ್ಲ ಕಷ್ಟದ ಸಂದರ್ಭದಲ್ಲೂ ಕಾಯುವನು ಈ ಕಾರ್ಯಸಿದ್ಧಿ ಹನುಮಂತನು. ಈ ಹನುಮಂತನನ್ನು ನಂಬಿದ ಅನೇಕರು ಜೀವನದಲ್ಲಿ ಪ್ರಗತಿ ಹೊಂದಿದ್ದಾರೆ, ಯಶಸ್ಸು ಸಾಧಿಸಿದ್ದಾರೆ.
ಈ ಕ್ಷೇತ್ರವನ್ನ ಇಂತಹ ಅದ್ಭುತ ಶಕ್ತಿಗಳಿಂದ ತುಂಬಿರುವ ಹಾಗೆ ಮಾಡಿರುವ ವ್ಯಕ್ತಿಯೇ ಈ ಹನುಮನ ಭಕ್ತನು. ದೇವಾಲಯದ ಅರ್ಚಕರಾಗಿ, ಹನುಮಂತನ ಭಕ್ತನಾಗಿ, ಹನುಮಂತನನ್ನು ಒಲಿಸಿಕೊಂಡು ಈ ಜೀವನವನ್ನ ಧನ್ಯವಾಗಿಸಿಕೊಂಡಿದ್ದಾರೆ. ಬರುವ ಜನರ ಸಂಕಷ್ಟಗಳನ್ನು ಪರಿಹರಿಸುತ್ತಿದ್ದಾರೆ. ಮುಂಜಾನೆಯ ವೇಳೆಗೆ ಹನುಮನಿಗೆ ಅಭಿಷೇಕ, ಸ್ತೋತ್ರ, ಸಂಕಲ್ಪ ಹಾಗೂ ಮಧ್ಯಾಹ್ನದ ಹೊತ್ತಿಗೆ ಮಹಾಮಂಗಳಾರತಿ ಆದ ನಂತರ ಪ್ರಸಾದ ವಿನಿಯೋಗವಾಗುವುದು. ಸ್ನೇಹಿತರೆ, ವಿಶಾಲವಾದ ಈ ಪ್ರದೇಶದಲ್ಲಿ ಹನುಮಂತನ ಶಕ್ತಿ ಇದೆ ಎಂದು ಅರ್ಚಕರ ಅನುಭವಕ್ಕೆ ಬಂದಿದ್ದ ಕಾರಣದಿಂದ ಈ ಪ್ರದೇಶ ಇಷ್ಟು ಪ್ರಸಿದ್ಧಿಯಾಗಿದೆ. ಜೊತೆಗೆ ಭಕ್ತರಿಗೂ ಕೂಡ ಇಲ್ಲಿನ ಶಕ್ತಿ ತಿಳಿದಿರುವ ಕಾರಣ ತಮ್ಮ ಇಷ್ಟಾರ್ಥವನ್ನ, ಕೋರಿಕೆಯನ್ನ ಕೇಳಲು ಹೆಚ್ಚು ಸಂಖ್ಯೆಯಲ್ಲಿ ಬರುತ್ತಿದ್ದಾರೆ. ಈ ದೇವಾಲಯದಲ್ಲಿ ನಮ್ಮ ಕೋರಿಕೆ ನೆರವೇರಲು ಇಲ್ಲಿ ಪೂರ್ಣ ಫಲವನ್ನು ಸಮರ್ಪಣೆ ಮಾಡಬೇಕು. ಪೂರ್ಣ ಫಲ ಎಂದರೆ ನಮ್ಮ ಕಾರ್ಯಸಿದ್ಧಿಯಾಗಲು ಮಾಡುವ ಹದಿನಾರು ದಿನಗಳ ವ್ರತ. ಈ ವ್ರತ ಪ್ರಾರಂಭದ ದಿನ ಭಕ್ತರು ಶ್ರೀ ಕಾರ್ಯಸಿದ್ಧಿ ಆಂಜನೇಯನ ಸನ್ನಿಧಿಯಲ್ಲಿ ಸಂಕಲ್ಪ ಮಾಡಿ ಪೂರ್ಣ ಫಲವನ್ನು ಕಟ್ಟಬೇಕು. ಕಾಯಿ ಕಟ್ಟಿದ ಹದಿನಾರು ದಿನದಲ್ಲಿ ನಾಲ್ಕು ಸಲ ಕನಿಷ್ಠ ನಲವತ್ತೊಂದು ಪ್ರದಕ್ಷಿಣೆ ಹಾಕುವುದು. ಈ ಹದಿನಾರು ದಿನಗಳಲ್ಲಿ ಪ್ರತಿದಿನ ಕಾರ್ಯಸಿದ್ಧಿ ಆಂಜನೇಯ ಸ್ವಾಮಿಯ ಮಹಾಮಂತ್ರವನ್ನು ನೂರ ಎಂಟು ಸಲ ಪಠಿಸುವುದು ಉತ್ತಮ. ಹದಿನಾರನೇ ದಿನ ಪೂರ್ಣ ಫಲವನ್ನು ಬಿಚ್ಚಿ ಅದರಿಂದ ಸಿಹಿ ಮಾಡಿ ಸ್ವೀಕರಿಸಬೇಕು. ಇಲ್ಲಿ ನೀಡುವ ಪೂರ್ಣ ಫಲದ ಮೇಲೆ ನಮ್ಮ ಹೆಸರು, ನಮ್ಮ ಊರು, ದೇವಸ್ಥಾನದ ಅರ್ಚಕರಲ್ಲಿ ಸಂಕಲ್ಪ ನೆರವೇರಿಸಬೇಕು. ನಮ್ಮ ಕೋರಿಕೆಯನ್ನ ಹನುಮಂತನಲ್ಲಿ ಬೇಡಿಕೊಂಡು ಪೂರ್ಣ ಫಲವನ್ನ ದೇವಾಲಯದಲ್ಲೇ ಕಟ್ಟಬೇಕು. ಜೊತೆಗೆ ತಮ್ಮ ಕೈಗೆ ಕಟ್ಟುವ ದಾರವನ್ನ ಹದಿನಾರು ದಿನಗಳ ಕಾಲ ತೆಗೆಯಕೂಡದು ಹಾಗೂ ಸಸ್ಯಾಹಾರವನ್ನು ಪಾಲಿಸಬೇಕು. ವೀಕ್ಷಕರೇ, ಇಲ್ಲಿ ಪುರುಷರು, ಸ್ತ್ರೀಯರು, ಮಕ್ಕಳು ಕೂಡ ತಮ್ಮ ಮಾನಸಿಕ ಒತ್ತಡ, ಆರೋಗ್ಯ ಸಮಸ್ಯೆ ಸುಧಾರಿಸಲು ಅರಿಶಿಣದ ಸ್ನಾನ ಮಾಡಿ ದೇವಾಲಯದ ಪ್ರದಕ್ಷಿಣೆ ಮಾಡುತ್ತಾರೆ.
ದಿವಸ ರಥ ಅದು. ಹದಿನಾರು ದಿವಸದಲ್ಲಿ ನಾಲ್ಕು ದಿವಸ ಬಂದು ನಲವತ್ತೊಂದು ನಲವತ್ತೊಂದು ಪ್ರದಕ್ಷಿಣೆ ಹಾಕ್ಬೇಕು.
ಹಾಂ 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 ಸರಿ ಸರಿ.
ಪ್ರದಕ್ಷಿಣೆ ಆದಮೇಲೆ ಹದಿನಾರನೇ ದಿವಸ ಆದಮೇಲೆ ಕಾಯಿ ತೊಗೊಂಡೋಗಿ ಮನೇಲಿ ಹೊಡೆದ್ಬಿಟ್ಟು ಏನಾದರೂ ಪ್ರಸಾದ ಮಾಡೋದು.
ಹಾಂ, ಓಕೆ ಓಕೆ.
ನೀವೇನು ಅನ್ಕೊಂಡಿರ್ತೀರೋ ಅದು ಒಳ್ಳೇದಾಗುತ್ತೆ.
ಹಾಂ, ನಾನ್ ವೆಜ್ಜಲ್ಲಿ ಏನೂ ತಿನ್ನಬಾರ್ದು, ಕಟ್ನಿಟ್ಟಾಗಿರ್ಬೇಕಂತ ಹೇಳಿದ್ರು.
ಹಾಂ, ಏನು ತಿನ್ನಂಗಿಲ್ಲ. ಅದು ಕೈ ಕೈಗೆ ಇದು ಕಟ್ತಾರೆ, ದಾರ ಕಟ್ತಾರೆ, ಕೈಗೆ ದಾರ ಕಟ್ತಾರೆ.
ಹಾಂ
ಅದು ಬಿಚ್ಚೋವರೆಗೂ ಏನು ತಿನ್ನಂಗಿಲ್ಲ.
ಹಾಂ ಸರಿ.